Welcome to Radha channel. ಕಾಟು ಮಾವಿನ ಸೀಸನ್ ಬಂದಾಯಿತು. ಕಾಟು ಮಾವಿನ ಹಣ್ಣಿನ ಅಡುಗೆ ಮಾಡದಿದ್ರೆ ನಮಗೆ ಮತ್ತು ಅಷ್ಟು ಬೇಜಾರು. ಅದಕ್ಕೆ ಕಾಟು ಮಾವಿನ ಸಿಕ್ಕಿದೆ ನನಗೆ ಸ್ವಲ್ಪ, ಅದರದ್ದೊಂದು ಸಾಸಿವೆ ಮಾಡಿ ತೋರಿಸ್ತಾ ಇದ್ದೆ ನೋಡಿ ಫ್ರೆಂಡ್ಸ್. ಈ ಕಾಟು ಮಾವಿನ ಮೆಣಸಿಗೆ ಮಸಾಲೆ, ಕಾಯಿ, ಮೆಣಸು, ಸಾಸಿವೆ ಇದನ್ನೊಂದು ಹರ್ಕೊಂಡು ಬರ್ತೇನೆ ನೋಡಿ ಫ್ರೆಂಡ್ಸ್. ಹರ್ಕೊಂಡು ಬಂದಿದೆ. ನಾವು ಇದರದ್ದೆಲ್ಲ ಚೊಟ್ಟು ತಕ್ಕದು ತಕ್ಕೊಂಡು ಒಂಚೂರು ಇದಕ್ಕೆ ಹಾಕೊಂಬ ಹೀಗೆ ನೋಡಿ ಹೀಗೆಲ್ಲ. ಇದರಲ್ಲೇನು ಹುಳ ಗಿಳ ಎಂಥದ್ದು ಇಲ್ಲ, ಹಾಕಿತ್ತು ಹುಳ ಎಲ್ಲ ಹೀಗೆ ಮಾಡ್ಕೊಂಬ ಎಲ್ಲ. ಈ ಸಿಪ್ಪೆ ಒಂದ್ಸಲ ಮಿಕ್ಸಿಗೆ ಹಾಕೊಂಬ, ಅದರಲ್ಲೇ ಇರೋದು ಜ್ಯೂಸ್ ಪೂರ ಒಂದ್ಸಲ ಮಿಕ್ಸಿಗೆ ಹಾಕಂತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಈ ಸಿಪ್ಪೆ ಎಲ್ಲ ಹಿಂಡಿ ತಕೊಂಬ ನೋಡಿ ಎಷ್ಟು ರಸ ಬಂದಿದೆ ನೋಡಿ ಅದರಲ್ಲಿ. ಸಿಪ್ಪೆ ಖಂಡಿತ ನಾವು ಸಾಸಿವೆ ಮಾಡೋ ಮಿಕ್ಸಿಗೆ ಹಾಕಲೇಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೇಕಾದಷ್ಟು ಒಂಚೂರು ಬೆಲ್ಲ ಹಾಕುವ, ಒಂಚೂರು ಉಪ್ಪು, ಈ ಅರ್ಧ ಮಸಾಲೆ ಸಹ ಹಾಕೊಂಬ ಫ್ರೆಂಡ್ಸ್. ಎಲ್ಲ ಒಟ್ಟು ಸರಿ ಮಿಕ್ಸ್ ಮಾಡುವ. ಹೈ ಕ್ಲಾಸ್ ಒಗ್ಗರಣೆ ಹಾಕೊಂಬ ನೋಡಿ. ವರ್ಜಿನ್ ಕೋಕೋನಟ್ ಆಯಿಲ್ ಹಾಕಂತ ಇದ್ದೆ ಒಂಚೂರು ಒಂಚೂರು ತುಪ್ಪ ಹಾಕೊಂಬ ಫ್ರೆಂಡ್ಸ್. ಈ ಸಾಸಿವೆಗೆ ತುಪ್ಪ ಹಾಕಿದ್ರೆ ಪರಿಮಳ ಹಾಕೋದು. ಒಂಚೂರು ಸಾಸಿವೆ ಹಾಕೊಂಬ, ಮೆಣಸು ಹಾಕೊಂಬ, ಸಾಸಿವೆ ಹೊತ್ತಾಯ್ತು. ಒಂಚೂರು ಬೇವಿನೆಲ್ಲ ಹಾಕೊಂಬ ಫ್ರೆಂಡ್ಸ್, ಒಗ್ಗರಣೆ ಹಾಕೊಂಬ ನೋಡಿ ಫ್ರೆಂಡ್ಸ್. ನಮಗೆ ಊಟಕ್ಕೆ ಮತ್ತೆ ಎಂಥ ಪದಾರ್ಥ ಬೇಡ, ಇಂಥದ್ದೊಂದು ಪದಾರ್ಥ ಮಾವಿನ ಹಣ್ಣಿನ ಸಾಸಿವೆ ಸೀಸನಲ್ಲಿ ಒಂದಿದ್ರೆ ಸಾಕು ಫ್ರೆಂಡ್ಸ್, ಅಷ್ಟು ರುಚಿಯಾಗ್ತದೆ, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.